ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಬೋರಲು ಮಲಗಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮದಲ್ಲಿ ವಿಭಿನ್ನ ಪ್ರಕಾರವನ್ನು ಹೇಳ್ಕೊಡ್ತೀನಿ. ಇದು ಸೂಕ್ಷ್ಮ ಭುಜಂಗಾಸನ ಸ್ಥಿತಿ ಅಂತೇಳಿ. ಇದು ಮಾಡೋದ್ರಿಂದ ಲೋವರ್ ಬ್ಯಾಕ್ ಪೇನನ್ನು ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಸಯಾಟಿಕ ಸಮಸ್ಯೆಯನ್ನು, ಸಯಾಟಿಕ ಅಂತಂದರೆ ನಮ್ಮ ಹಿಪ್ಗಳಲ್ಲಿ ನರ ದೌರ್ಬಲ್ಯ ಉಂಟಾದರೆ ಆ ನರಗಳನ್ನು ಆ್ಯಕ್ಟಿವೇಟ್ ಮಾಡುವಂಥ ಒಂದು ಸೂಕ್ಷ್ಮವಾದ ವ್ಯಾಯಾಮ. ಬನ್ನಿ ಜೊತೆಗೆ ಮಾಡ್ಕೊಳ್ತಾ ಬರೋಣ.
ಮಕರಾಸನ ಸ್ಥಿತಿಯಿಂದ ನೋಡಿ, ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ನಿಮ್ಮ ಎರಡು ಕೈಗಳನ್ನು ಇಟ್ಕೊಂಡು ಎದೆಯಿಂದ ಒಂಚೂರು ಮುಂದಕ್ಕೆ, ಆನಂತರ chin on the ground, inhale ನೋಡಿ, ಎಕ್ಸೇಲ್ ಡೌನ್. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ದೇಹದ ಅರ್ಧ ಭಾಗವನ್ನು ಮೇಲೆತ್ತಿ ಉಸಿರನ್ನು ಹೊರಹಾಕ್ತಾ ಕೆಳಗಡೆ ಇಳಿಸ್ಕೊಳ್ಬೇಕು. Inhale deeply, exhale, inhale, exhale. ಆನಂತರ ವಿಶ್ರಾಂತ ಸ್ಥಿತಿ, ಮಕರಾಸನ ವಿಶ್ರಾಂತ ಸ್ಥಿತಿಯಲ್ಲಿ ದೇಹ ಮತ್ತು ಮನಸ್ಸನ್ನು ಆರಾಮದಾಯಕಗೊಳಿಸ್ಕೊಳ್ಬೇಕು.
ಹೀಗೆ ಪ್ರತಿದಿನ ಈ ಒಂದು ವ್ಯಾಯಾಮವನ್ನು ಮಾಡ್ಕೊಳ್ಳಿ.
ಇದಾದ ನಂತರ ಸುಖಾಸನ ಸ್ಥಿತಿಗೆ ಬಂದ್ಬಿಡೋಣ.
ಸೂಕ್ಷ್ಮ ಭುಜಂಗಾಸನ ಉಸಿರಾಟದ ವ್ಯಾಯಾಮ ಮಾಡ್ಕೊಳ್ಳೋದ್ರಿಂದ ನಮ್ಮ ಲೋವರ್ ಬ್ಯಾಕ್ ಪೇನನ್ನು ನಿವಾರಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಸೊಂಟದ ಭಾಗವನ್ನು ಸದೃಢ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.
ಸುಖಾಸನ ಸ್ಥಿತಿಯಲ್ಲಿ.